ರೈತರ ಜಮೀನು ಹಾಗೂ ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಲೇಔಟ್ ನಿರ್ಮಾಣದ ದೂರಿನ ಆರೋಪದ ಮೇರೆಗೆ ತಹಶೀಲ್ದಾರ್ ಮನೀಷಾ ಅವರು ಸ್ಥಳ ಪರಿಶೀಲನೆ ನಡೆಸಿ ಸ್ಥಳದಲ್ಲಿದ್ದ ಜೆಸಿಬಿ, ಹಿಟಾಚಿ, ಬುಲ್ಡೋಸರ್ ವಾಹನಗಳನ್ನು ಸೀಸ್ ಮಾಡಿರುವ ಘಟನೆ ನಡೆದಿದೆ. ಚೇಳೂರು ತಾಲೂಕಿನ ನಲ್ಲಗುಟ್ಟಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪೆಮ್ಮಯ್ಯ ಗಾರಿಪಲ್ಲಿ ಸರ್ವೆ ನಂಬರ್ 32ರಲ್ಲಿ ಸುಮಾರು 28 ಎಕರೆ ವಿಸ್ತೀರ್ಣದಲ್ಲಿ ಮೂನ್ ಸ್ಟಾರ್ ಎಂಬ ಹೆಸರಿನೊಂದಿಗೆ ಲೇಔಟ್ ನಿರ್ಮಾಣ ಮಾಡುತ್ತಿದ್ದು, ಮಾಲೀಕರು ಸುತ್ತಮುತ್ತಲಿನ ಸುಮಾರು ರೈತರ ಜಮೀನು ಹಾಗೂ ಸರ್ಕಾರಿ ಜಮೀನನ್ನ ಅಕ್ರಮ ಮಾಡಿಕೊಂಡು ಲೇಔಟ್ ನಿರ್ಮಾಣ ಮಾಡ್ತಿರುವ ಬಗ್ಗೆ ಸ್ಥಳೀಯರು ರೈತರು ನೀಡಿರುವ ದೂರಿನ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲಿಸಿ ಮೂನ್ ಸ್ಟಾರ್ ಎಂಬ ಲೇಔಟ್ ನಿರ್ಮಾಣ ಮಾಡುತ್ತಿದ್ದು, ಇಲ್ಲಿನ ಮುಖ್ಯ ರಸ್ತೆ ಶೇರ್ಕನ ಕೋಟೆಗೆ ಕೆರೆಗೆ ನೀರು ಹರಿಯುವ ಮುಖ್ಯ ನೀರಿನ ಮೂಲವಾದ ಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿರೋದು ಕಂಡುಬರುತ್ತಿದೆ. ಅಲ್ಲದೆ ಸ್ಥಳೀಯ ಅಕ್ಕಪಕ್ಕದ ರೈತರ ಜಮೀನನ್ನು ಸಹ ಒತ್ತುವರಿ ಮಾಡಿಕೊಂಡಿರೋದು ಈ ಆರೋಪಗಳು ಕೇಳಿಬರ್ತಿದೆ. ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಹಾಗೂ ಕೆರೆ ಕಾಲುವೆಗೆ ಹರಿಯುವ ನೀರಿನ ಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು ಲೇಔಟ್ ನಿರ್ಮಾಣ ಮಾಡ್ತಿರೋದು ಕಂಡುಬಂದಿದ್ದು, ಈ ಕೂಡಲೇ ಕೆಲಸವನ್ನು ನಿಲ್ಲಿಸಬೇಕು ಹಾಗೂ ಅನುಮತಿ ನೀಡಿರುವ ದಾಖಲೆಗಳನ್ನು ಕಚೇರಿಗೆ ಸಲ್ಲಿಸಬೇಕು ಅಂತ ತಹಶೀಲ್ದಾರ್ ಮನೀಷಾ ತಿಳಿಸಿದ್ದಾರೆ. ಮುಖಂಡ ಸಹದೇವರೆಡ್ಡಿ ಮಾತನಾಡಿ, ಲೇಔಟ್ ಪಕ್ಕದಲ್ಲಿರುವ ರೈತರ ಜಮೀನುಗಳಿಗೆ ಹೋಗಲು ಮೊದಲಿನಿಂದಲೂ ಇದೇ ರಸ್ತೆಯಲ್ಲಿ ಹೋಗಿ ಬರ್ತಿದ್ದು, ಆದರೆ ಈಗ ರಸ್ತೆಯನ್ನು ಮುಚ್ಚಿಸಿ ಲೇಔಟ್ನ ಆರ್ಚ್ ನಿರ್ಮಾಣ ಮಾಡ್ತಿದ್ದು, ಈ ಕೂಡಲೇ ತೆರವುಗೊಳಿಸಿ ರೈತರ ಜಮೀನುಗಳಿಗೆ ಹೋಗುವ ದಾರಿ ಗುರುತಿಸಿಕೊಡಬೇಕು ಅಂದರು. ಕೆರೆ ಕಾಲುವೆಯನ್ನು ಮುಚ್ಚಿ ಲೇಔಟ್ ನಿರ್ಮಾಣ ಮಾಡ್ತಿದ್ದು, ಕಾಲುವೆಯನ್ನ ಅದರಿಂದ ರೈತರಿಗೆ ಯಾವುದೇ ತೊಂದರೆಯಾಗದಂತೆ ಸರ್ವೆ ಮಾಡಿಸಿ ಕಾಲುವೆಯನ್ನು ಗುರುತಿಸಿಕೊಡಬೇಕು ಅಂತ ಜಾಲಾರಿ ಎನ್ ಸುರೇಂದ್ರ, ರಮೇಶ್ ರೆಡ್ಡಿ ತಿಳಿಸಿದ್ದಾರೆ. ವರದಿ ಭಾಸ್ಕರ್, ಚೇಳೂರು.
ಇವರು ಬೋರ್ಡ್ ಹಾಕಿ ಮೊನ್ನೆ ಎಲ್ಲ.
ಅವರು ಮೌಖಿಕವಾಗಿ ಹೇಳ್ತಿದ್ದಾರೆ ಆಗಿದೆ ಅಂತಂದ್ಬಿಟ್ಟು. ಪೇಪರ್ಸ್ ಕೊಡಕ್ಕೆ ಹೇಳಿದೀವಿ ನಾವು. DC ಆಫೀಸ್ಗೂ ಮಾತಾಡಿದೀವಿ, ಅಲ್ಲಿಂದ ಪೇಪರ್ಸ್ ತಗೊಳ್ತೀವಿ. ಕನ್ವರ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಇನ್ನ ಪೇಪರ್ಸ್ ನಮಗೆ ಸಿಕ್ಕಿಲ್ಲ.
Thank you.